ಪಹಲ್ಗಾಮ್ನಲ್ಲಿ ತನಿಖೆಯನ್ನು ಚುರುಕು ಮಾಡಿದೆ N I A. Three D ಮ್ಯಾಪಿಂಗನ್ನು ಮಾಡಬೇಕು ಅಂತ ಹೇಳಿ N I A ಅಧಿಕಾರಿಗಳು ಒಂದು ಕಡೆ ಸಜ್ಜಾಗಿದ್ದಾರೆ. ಇಲ್ಲಿ ಅತ್ಯಾಧುನಿಕ ಉಪಕರಣಗಳನ್ನು ಬಳಸಿ ಮ್ಯಾಪಿಂಗನ್ನು ಮಾಡಲಾಗ್ತಾ ಇದೆ. ಮಾಹಿತಿ ಸಂಗ್ರಹ ಮಾಡ್ತಿರೋದು N I A ಅಧಿಕಾರಿಗಳಲ್ಲಿ. ಸೊ ಹಾಗಾಗಿ ಪಹಲ್ಗಾಮ್ನಲ್ಲಿ ಯಾವೆಲ್ಲ ರೀತಿಯಲ್ಲಿ ಇಲ್ಲಿ ಈ ದಾಳಿ ನಡೆದಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ತ್ರೀ ಡಿ ಮ್ಯಾಪಿಂಗನ್ನು N I A ಅಧಿಕಾರಿಗಳು ಮಾಡುವುದಕ್ಕೆ ಒಂದು ಕಡೆ ಸಜ್ಜಾಗಿ ನಿಂತಿದ್ದಾರೆ. ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ, ಒಬ್ಬ ಪೈನ್ ಮರಗಳ ಆ ಕಾಡಿನ ಹಿಂದೆ ಒಬ್ಬ ಅಡಗಿದ್ದ. ಇದೇ ಪಹಲ್ಗಾಮ್ ಆ ಒಂದು ಹುಲ್ಲುಗಾವಲು ಏನಿತ್ತೋ ಅದರ ಎಂಟ್ರಿ ಎಂಟ್ರಿ ಗೇಟ್ ಬಳಿಯಲ್ಲಿ ಒಂದಿಬ್ಬರಿದ್ದರು, ಇನ್ನೊಂದು ಕಡೆ ಅದರ ಎಕ್ಸಿಟ್ ಬಳಿಯಲ್ಲಿ ಒಬ್ಬ ನಿಂತ್ಕೊಂಡಿದ್ದ. ಈ ರೀತಿಯಲ್ಲಿ ಈ ಒಂದು ವಿಷಯ ಇದೆಯಲ್ಲ, ಸೊ ಅಕಸ್ಮಾತ್ ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಆ ಕಡೆಗೆ, ಆ ಕಡೆ ತಪ್ಪಿಸ್ಕೊಂಡ್ರೆ ಈ ಕಡೆಗೆ, ಎರಡೂ ಕಡೆ ಬೇಡ, ಕಾಡು ಕಡೆ ನುಗ್ಗೋಣ ಅಂದರೆ ಇನ್ನೊಬ್ಬ ರೆಡಿಯಾಗಿದ್ದ. ಕಾಡಲ್ಲಿ ಯಾರಿದ್ನೋ ಅವನು ಯಾರ ಮೇಲೂ ಶೂಟ್ ಮಾಡಿಲ್ಲ. ಇಲ್ಲಿ ಯಾವಾಗಿದು ಎಕ್ಸಿಟ್ ಕಡೆಯಿಂದ ದಾಳಿ ಶುರುವಾಗುತ್ತೋ, ಹಾಗಾಗಿ ಎಂಟ್ರಿ ಕಡೆ ಅವ್ರು ಓಡ್ ಹೋಗ್ತಾರೋ ಅಲ್ಲಿಂದನೂ ದಾಳಿಯಾಗಿತ್ತು. ಸೊ ಈ ಎಲ್ಲ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ತ್ರೀ ಡಿ ಮ್ಯಾಪಿಂಗನ್ನು N I A ಇದೀಗ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದ ದಾಳಿಯ ಮತ್ತೊಬ್ಬ ಉಗ್ರನನ್ನು ಪತ್ತೆ ಹಚ್ಚಲಾಗಿದೆ. ಪಾಕಿಸ್ತಾನ ಮೂಲದ ಫಾರೂಕ್ ಅಹಮದ್ ಅಂತ ಇವರನ್ನ ಗುರುತು ಹಿಡಿಯಲಾಗಿದೆ. ಕಾಶ್ಮೀರದಲ್ಲಿ ತನ್ನ ಸಂಪರ್ಕ ಜಾಲವನ್ನು ಇವನು ಹೊಂದಿದ್ದ. ಕಾಶ್ಮೀರದಲ್ಲಿ ಸಂಪರ್ಕ ಜಾಲ ಇಲ್ಲದೆ ಇಂಥ ಉಗ್ರ ದಾಳಿಗಳಾಗಕ್ಕೆ ಸಾಧ್ಯ ಇಲ್ಲ. ಅಂದರೆ ಪಾಕಿಸ್ತಾನದ ಉಗ್ರರಿಗೆ ನಮ್ಮ ನೆಲದಲ್ಲಿದ್ದು ಈ ನೆಲದ ಅನ್ನ ತಿಂದು, ಇಲ್ಲಿ ಗಾಳಿ ಸೇವಿಸಿ, ಇಲ್ಲಿ ಕೆಲಸವನ್ನು ಕಂಡುಕೊಂಡು, ಜೀವನ ಕಂಡುಕೊಂಡು, ಮನೆ ಕಟ್ಟಿಕೊಂಡು, ನೀರಿಲ್ಲಿಂದ ಕುಡಿದು ಪಾಕಿಸ್ತಾನದ ಕಡೆಯವರಿಗೆ ಸಪೋರ್ಟ್ ಮಾಡ್ತಕ್ಕಂಥವ್ರು ಇಲ್ಲೇನು ಕಡಿಮೆ ಇಲ್ಲ. ಇಡೀ ಕಾಶ್ಮೀರದಲ್ಲಿ ಇವನು ಉಗ್ರ ಸಂಪರ್ಕ ಜಾಲವನ್ನು ಹೊಂದಿದ್ದ ಉಗ್ರ ಇವನು. ಕಾಶ್ಮೀರದಲ್ಲಿ ದಾಳಿ ಮಾಡೋಕ್ಕೆ ಸಂಚು ರೂಪಿಸಿದ್ದ ಕೂಡ ಈ ಫಾರೂಕ್. ಹಾಗಾಗಿ ಇವನ ಪತ್ತೆ ಕೂಡ ಇದೀಗ, ಅಂದರೆ ಇವನು ಯಾರು ಏನು ಎತ್ತ ಅಂತ ಗೊತ್ತಾಗಿದೆ. ಶೀಘ್ರದಲ್ಲಿಯೇ ಇವನ್ ಬೇಟೆ ಕೂಡ ಶುರುವಾಗುತ್ತೆ.